ನಿಮ್ಮೆಲ್ಲ ನೋಡಿ ತುಂಬ ಸಂತೋಷ ಆಯಿತು. ಭಾಳ ವರ್ಷ ಆಯಿತು, ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ ನಿಮ್ಮೆಲ್ಲ ನೋಡಿ. ಇವತ್ತು kaatera trailer release ಆಗಿದೆ. ಫಸ್ಟು ನಾನು ಸಿ ಎಂ ಸಾಹೇಬ್ರಿಗೆ thanks ಹೇಳ್ತಾ ಇದ್ದೀನಿ. ಆ್ಯಂಡ್ ಏನು ಹೇಳೋದು, ತುಂಬ ತುಂಬ ಖುಷಿಯಲ್ಲಿದ್ದೀನಿ. ನನಗೆ ತುಂಬ ಖುಷಿಯಾಗಿದೆ. ಆಮೇಲೆ ನಾನು ಇಲ್ಲಿ ಹುಬ್ಳಿಯಲ್ಲಿ ಒಂದು ಹಕ್ಕಾಗಿ ಕೇಳ್ತಾ ಇದ್ದೀನಿ, ನಮ್ಮ ಮಗಳು, ನನ್ನ ಮಗಳು ಕನ್ನಡ ಇಂಡಸ್ಟ್ರಿಗೆ ರಾಕ್ಲೈನ್ ಪ್ರೊಡಕ್ಷನಲ್ಲಿ, ತರುಣ್ ಸರ್ ಡೈರೆಕ್ಷನಲ್ಲಿ, ಮೇನ್ ಆಗಿ ನಿಮ್ಮ ನಮ್ಮ ಪ್ರೀತಿಯ ಡಿ ಬಾಸ್ darshan ಅವ್ರ ಜೊತೆಯಲ್ಲಿ ಅಭಿನಯಿಸ್ತಾ ಇರೋದು. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ ಇರಬೇಕು. ನೀವು ನನಗೆ ಆಶೀರ್ವಾದ ಪ್ರೀತಿ ಕೊಟ್ಟು ಈ ಸ್ಥಾನದಲ್ಲಿ ನಿಲ್ಲಿಸಿದ್ದೀರಾ. ಹಾಗೆ ನೀವೆಲ್ಲರೂ ನನ್ನ ಮಗಳಿಗೆ ನನಗಿಂತ ಹೆಚ್ಚಾಗಿ ನೀವು ಬೆಳೆಸ್ಬೇಕು. ಅದಕ್ಕೆ ನೀವು kaatera ಚಿತ್ರ ಪ್ರತಿಯೊಬ್ಬರು, ಪ್ರತಿ ಹೆಣ್ಣು, ಪ್ರತಿ ಹೆಂಗಸು, ಪ್ರತಿ ಮಕ್ಕಳು ಎಲ್ಲರೂ ಪಿಕ್ಚರ್ ನೋಡಬೇಕು, ಗೆಲ್ಲಿಸ್ಬೇಕು, ನಮ್ಮ ಕನ್ನಡನ ಗೆಲ್ಲಿಸ್ಬೇಕು. ಈ ಪಿಕ್ಚರ್ ದೊಡ್ಡ ಸಕ್ಸಸ್ ಮಾಡಬೇಕು. ಈ ಪಿಕ್ಚರ್ ದೊಡ್ಡ ಸಕ್ಸಸ್ ಆಗುತ್ತೆ, ಯಾಕಂದರೆ ಈ ಪಿಕ್ಚರಲ್ಲಿ ಅಂಥ ಒಂದು ಕಥೆ ಇದೆ, ಅಂಥ ಒಂದು ಸೀನ್ಗಳಿದೆ. ಇನ್ನೊಂದು ಹೇಳ್ತೀನಿ, ನಾನು ಫಸ್ಟ್ ಟೈಮ್ darshan sir ಅವ್ರನ್ನ ಒಂದು ಟೋಟಲಿ ಡಿಫ್ರೆಂಟ್ ರೋಲಲ್ಲಿ ನೋಡಿದ್ದೀನಿ, ಡಿಫ್ರೆಂಟ್ ಕ್ಯಾರೆಕ್ಟರ್ ನೋಡಿದ್ದೀನಿ, ಡಿಫ್ರೆಂಟ್ ಗೆಟಪಲ್ಲಿ ನೋಡಿದ್ದೀನಿ. ಕೆಲವು ಸೀನಲ್ಲಿ ನನ್ನ ಕಣ್ಣಲ್ಲಿ ನನಗೆ ಗೊತ್ತಿಲ್ಲದೆ ನೀರು ಬಂದಿದೆ, ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. Oh my God, hats off, hats off Darshan ji. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಸೀನಲ್ಲಿ. ಆಮೇಲೆ ಒಂದು ಕೆಲವು ಮಾಸ್ ಸೀನ್ಗಳಿದೆ, ಅರೆ ಅರೆ ಅರೆ
ಆಯ್ ಹ್ಮ್. ಯಾ, ಯಪ್ಪ.
ಅಷ್ಟೇ ಈ ಪಿಕ್ಚರಲ್ಲಿ. ಆಮೇಲೆ ಇನ್ನೊಂದು ಬಿಗಿನಿಂಗ್ ಇಂಟ್ರಡಕ್ಷನಲ್ಲಿ ನೀವೆಲ್ಲರೂ ಸೀಟಿ ಹೊಡಿತೀರೋ, ಇಲ್ಲ ಕ್ಲ್ಯಾಪ್ ಹೊಡಿತೀರೋ, ಇಲ್ಲ ಚೇರ್ ಮೇಲೆ ಎದ್ದು ಕುಣಿತಿರೋ, ಇಲ್ಲ ಇಲ್ಲ ಎಲ್ಲರೂ ಶಾಕಾಗಿ ಸೈಲೆಂಟ್ ಆಗಿ ನೋಡ್ತಿರೋ. Hats off for Tarun sir. ನಿಜ ಅವರು ಪ್ರತಿಯೊಂದು ಸೀನು, ಪ್ರತಿಯೊಂದು ಸನ್ನಿವೇಶನೂ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಕೆಲಸ ಮಾಡ್ತಾಯಿದ್ರು, ನಾನು ಕೂತ್ಕೊಂಡು ಫುಲ್ ಎಲ್ಲರೂ ಕೆಲಸ ಮಾಡ್ತಾ ನೋಡ್ತಾ ಇದ್ದೆ ಶೂಟಿಂಗ್ ಸ್ಪಾಟಲ್ಲಿ. ಆಮೇಲೆ ಚೆನ್ನಾಗಿ ಊಟ ಮಾಡ್ತಾ ಇದ್ದೆ. darshan sir ಒಂದು ದಿವಸ ಎಲ್ಲ, ಎರಡು ದಿವಸ ಎಲ್ಲ, ಪ್ರತಿ ದಿವಸನೂ ಒಂದು ಹಬ್ಬನೇ,
ಊಟದ ಹಬ್ಬ.
ಊಟದ ಹಬ್ಬ. ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ನಿಜವಾಗ್ಲೂ ನನ್ನ ಮಗಳು ಇಂಥ ಒಂದು ಕಾಂಬಿನೇಷನಲ್ಲಿ ಬಂದಿದ್ದಕ್ಕೆ ನಂಗೆ ತುಂಬ ಗೌರವ ಅನಿಸ್ತಾ ಇದೆ. I am really proud. ಹಾಗೆ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಇರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. Thank you.
Ma'am, thank you so much.
ಆಮೇಲೆ Rockline sir, ಅಯ್ಯೋ thank you so much.
ಹಾ.
ನಾನು ಒಂದು ಫೋನ್ ಮಾಡಿದೆ ಅವ್ರಿಗೆ, ಅವ್ರನ್ನ ಇಲ್ಲಿ ಬಂದು ನಿಲ್ಲಿಸಿದ್ದಾರೆ. Thank you. ಹಾಗೆ ತರುಣ್ ಸರು ನಿಜವಾಗ್ಲೂ ದೇರ್ಸ್ ನೋ ವರ್ಡ್ಸ್, ನೀವು ಪಿಕ್ಚರ್ ನೋಡಲೇಬೇಕು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅವರು ಡೈರೆಕ್ಷನಲ್ಲಿ ಅವ್ಳು ಬರ್ತಿರೋದು ರಿಯಲಿ ಹ್ಯಾಟ್ಸ್ ಆಫ್. ಆಮೇಲೆ ಇವ್ರ ಜೊತೆಯಲ್ಲಿ ಎಲ್ಲ ಕೋ ಸ್ಟಾರ್ಸ್, ಈಗ ವಿನೋದ್ ಅಲ್ವಾ ಆಗಲಿ, ಶ್ರುತಿ ಅವರಾಗಲಿ, ಇಲ್ಲ ಗೋವಿಂದ್ ಆಗಲಿ, ಇಲ್ಲ ಅವಿನಾಶ್ ಅವರು, ಆಮೇಲೆ ಮೇಯ್ನ್ಲಿ ಜಗಪತಿ ಬಾಬು ಅವರು ನಿಜವಾಗ್ಲೂ ಎಕ್ಸ್ಟ್ರಾರ್ಡಿನರಿ ಆಗಿದೆ. ಅವರೆಲ್ಲರ ಮಧ್ಯದಲ್ಲಿ ಇವಳು ಆ್ಯಕ್ಟ್ ಮಾಡ್ತಾ ಇರೋದು, ಇವಳ ಕ್ಯಾರೆಕ್ಟ್ರು ಅಯ್ಯೋ ತುಂಬ ಅಂದರೆ ಆಶ್ಚರ್ಯ ಆಗುತ್ತೆ. ಅಷ್ಟು ಚೆನ್ನಾಗಿ. ನನಗೆ ತುಂಬ ಭಯ ಇತ್ತು ಇವಳು ಹೆಂಗೆ ಮಾಡ್ತಾಳೆ ಅಂತ. ಬಟ್ ಸ್ಕ್ರೀನಲ್ಲಿ ನೋಡಿ ಒಂದ್ಸಲ ಅಷ್ಟೇ ನನ್ನ ಎಕ್ಸ್ಪ್ರೆಷನ್.
ಮ್ಯಾಮ್, ಬ್ಲಡ್ ಬ್ಲಡ್ ಅಲ್ಲಿ ಇದೆ ಮ್ಯಾಮ್, ಬ್ಲಡ್ ಅಲ್ಲಿ ಇದೆ ಮ್ಯಾಮ್ ಪರ್ಫಾರ್ಮೆನ್ಸು.
ನಿಜವಾಗ್ಲೂ ನೀವೆಲ್ಲರೂ ನೋಡಬೇಕು, ತುಂಬ ತುಂಬ ಚೆನ್ನಾಗಿದೆ ಪಿಕ್ಚರು. Thank you.